ಉರಮಾಲು ಸಿರಿ ಜಾತ್ರೆ, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ಉರಮಾಲು, ಪುತ್ತೂರು. ದಿನಾಂಕ 20-3-2024ನೇ ಬುಧವಾರ ರಾತ್ರಿ ಉರಮಾಲು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಜರುಗುವ ಕುಮಾರ ದರ್ಶನ, ನಾಗದರ್ಶನ ಹಾಗೂ ಸಿರಿಗಳ ದರ್ಶನ ಹಾಗೂ ಸಿರಿ ಜಾತ್ರೆಯು ಜರುಗಲಿರುವುದು. ರಾತ್ರಿ ಗಂಟೆ 8ರಿಂದ 9:30ರ ತನಕ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ.
ಅಚ್ಯುತಾನಂತ ಗೋವಿಂದನೆಂಬ ವಸ್ತು ಎನ್ನ ಕೈ
ರಾತ್ರಿ ಗಂಟೆ 9ರಿಂದ ಮಹಾಪೂಜೆ, ರಾತ್ರಿ ಗಂಟೆ 10ರಿಂದ ಅನ್ನ ಸಂತರ್ಪಣೆ ಹಾಗೂ ರಾತ್ರಿ ಗಂಟೆ 12ಕ್ಕೆ ಶ್ರೀದೇವರ ಗದ್ದುಗೆ ಏರುವುದು. ಆ ಪ್ರಯುಕ್ತ ಈ ಪುಣ್ಯ ಕಾರ್ಯಕ್ಕೆ ತಾವೆಲ್ಲರೂ ಆಗಮಿಸಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.